ಮತ್ತೆ ದೋಸ್ತ ಸಮಾಚಾರ?
ಹಿಡ್ಕೊಲಿ ಇದು.
ಏ ನಾ ಹಿಡ್ಕೊಂಗಿಲ್ಲ, ಮೀನಾ ನಿನಗೆ ಬೇಕಾ ಬೇಡ?
ನೀ ತಿನ್ನಲ್ಲ?
ನಾ ತಿಂತೇನೆ, ಆದ್ರೆ ನಾ ಹುಡ್ಕೊಂಗಿಲ್ಲ, ಯಾಕಂದ್ರೆ ನಾ ಐಫೋನ್ ತೊಗೊಂಡೀನಿ ನೋಡಿಲ್ಲಿ.
ಹಾ, ಯಾವಾಗ
ಮನ್ಯಾಗ ಮೂರು ದಿನ ಊಟ ಬಿಟ್ಟಿದ್ದಕ್ಕೆ ಐಫೋನ್ ಕೊಡ್ಸ್ಯಾರ ಮನ್ಯಾಗ.
ನೋಡಿ ತಿನ್ಕೊಳ್ಳಿ ದೋಸ್ತ.
ಏ ಹೋಗ್ಲಿ, ಮುಟ್ಟಿಸ್ಕೊಡಂಗಲ್ಲ ಮಗನ.
ಬಾಲ್ ಆಡಿಸಿಕ ಹಂಗಂದ್ರೆ ಮೀನಾ ಹಿಡ್ಯಾಕ ನೀನು
ತಮ್ಮ ನಾ ಒಂದೇನು ಹುಡ್ಕೊಂತಮ್ಮ ಇಲ್ಲ, ಇದೊಂದು ಸಾಕು,
ಏನು ಹಿಡ್ಕೊ? ಇದು ಹಿಡಿ ಬಾ.
ಅದೇನು ಬೇಡ, ಇದೊಂದು ಹೊಡ್ಕೊಂತೀನಿ, ಹಾಕೊಂಬರ್ತೇನೆ ಬಾ. ನಾನು ಐಫೋನ್ ಪಾರ್ಟಿ ಬೇಕಾ ಬೇಡ?
ಅಡಿಸಿಕೆ ಒಯ್ದೊಂದ ನಂದೊಂದು ಫೋಟೋ ತೆಗಿಬೇಕಲ್ಲ ಅದ್ರೊಳಗ.
ಐಫೋನ್ದಾಗ ಒಂದು ಫೋಟೋಕ್ಕೆ ಹತ್ತು ರೂಪಾಯಿ ಪರಿಚಯ ಇದ್ದಾರಿಗೆ, ಮತ್ತು ಬೇರೆದ್ರಾಗ ಹದಿನೈದು ರೂಪಾಯಿ ಐತಿ.
ಮತ್ತೆ ಅಂದ್ರೆ ಅದರಲ್ಲಿ ಏನು ಪಾರ್ಟಿ ಮಾಡ್ಸೋ ಇದ್ದೇನೆ ಈಗ?
ಅದ್ರ ರೊಕ್ಕದಾಗ ಪಾರ್ಟಿ, ಮತ್ತು ಫೋನ್ ರೊಕ್ಕ ಹೊಳ್ ತೆಗಿತಿಲ್ಲ.
ಹಾಂ,
ಇದ್ರಾಗ ಫೋಟೋ ಹೊಡೆದ್ರೆ ಹೆಂಗೆ ಕಾಣ್ತೇಳಿ, ಹೀರೋ ಹೀರೋ ಕಣ್ಣ ಕಾಣ್ತಿ ನೋಡು, ಝೂಮ್ ಆಗಿ ಹೊಡೆದ್ಬಿಟ್ನಿ ಅಂದ್ರೆ ಮಾಡ ಹೊಡಂಗಿಲ್ಲ.
ಹಂಗ ಹಂಗ ಒಂದು ಫಿರಿ ಒಂದು ಹೊಡಿ ನೋಡು.
ಹಂಗ ಯಾಕೆ ಕೊಡಿಲಿ ತಗೋರ್ಲಿ ನೀವು ರೊಕ್ಕ ಕೊಟ್ರೆ.
ಹಿಂಗಿದಿಲ್ಲ. ಏ ಗಿಡ ಕುಂದ
ಏ ಗಿಡ್ಡ ಅನ್ಬಾಡಲಿ, ಭಾಳ ಡೇಂಜರ್ ಸುಳ ಮಗ ಅದಾನವ.
ಅಲ್ಲ, ಏನ್ ಕಿತ್ತೋತಾನವ?
ಏ ಗಿಡ್ಡ ಅನ್ಬಾಡ್ಲಿ, ಜಗಳಕ್ಕೆ ಬರ್ತಾನವ, ಜಗಳಕ್ಕೆ ಬರ್ತಾನವ ಮತ್ತೆ ಕೇಳಿ.
ಏ ಬಲ, ಏ ಗಿಡ,
ಏ ಜಗಳಕ್ಕೆ ಬರ್ತಾನೆ.
ಏ ಗಿಡ್ಡಪ್ಪ ಏ ಏ ಆರಾಮಪ್ಪ ನೀನ ಎದಕ್ಕುಂಟ್ರು?
ಏ ಇಲ್ಲ ಹೆಂಗೆ ಇಲ್ಲ ಇಲ್ಲ ಆರಾಮ? ಹಾಂ ನೋಡಪ್ಪ, ಮತ್ತೇನು ಸಮಾಚಾರ? ನಾವಿಲ್ಲೇ. ಏ ಮೀನ ಹಿಡ್ಯಾಕಪ್ಪ, ಮೀನ ಹಿಡ್ಯಾಕೊಂಡೆ ನೋಡು ಬರ್ತಿ.
ಏ ಏನೇನ್ ಮಾತಾಡ್ತಿ? ಸುಳೆ ಮಗ ಬಂದ್ರ ನಾ ಬರುದಪ್ಪ ನಡಿಯತ್ತಾಗ.
ಏ ಇಲ್ಲ ಬಾ ದೋಸ್ತ, ಹಂಗಲ್ಲ ಬಾ,
ಏ ಒಂದ್ಸರಿ ಏನೇನ ಮಾತಾಡ್ತಾರಪ್ಪ ಅವ್ರು.
ಏ ಗಿಡ ಬಂದ್ರ ಬರಲ್ಲಪ್ಪ, ಗಿಡ್ಡ ಬಂದ್ರ ನಾ ಬರಲ್ಲ.
ಇಲ್ಲ ಏ
ಏ
ಏ ನಾನು ಬರಲ್ಲ ಹೋಗ,
ದೋಸ್ತ ಬರ್ಲಿ,
ಬೇಡ, ಒಲ್ಲೆ.
ನೀ ಏನ್ ದೊಡ್ಡ ಇದಾದ ಹೋಗು.
ಏ ಬರ್ರಿ ಬರಲಿ, ಮೀನ ಹಿಡ್ಯಾಕ ಕೊಂಡ್ರಲ್ಲಿ.
ಏನ್ ಶೇಂಗಾ ಹರಿಯಕೊಂಟಿ ಹೋಗತ್ತ ಹೋಗ ಬರ್ಲ ಬಾ.
ಏ ಸಿಂಗಲ್ಲಿ ಮೀನ ಹಿಡ್ಯಾಕ ಹೊಂಟೇವಿ,
ಮೀನ ಹಿಡ್ಯಾಕ ಹೋಗೋಣ.
ಏ ಅವನಿಗೇನ್ ಹಿಡ್ಯಾಕ್ ಬರ್ತಿತ್ಲಿ?
ಹಿಡಿತಾನವ
ನೀ ಏನ್ ದೊಡ್ಡ ಹಿಡಿತೀನ?
ಅವನೇ ಹಿಡ್ಕೊಂಡ್ ಸಣ್ಣ.
ಸೊಂದ ತನ್ನ ತನಲ್ಲಿ ಅವನಿಂದ ಅವ
ಹ್ಮ್ ನಾವು ಸಣ್ಣದೈತ ನಾವ ಸತ್ತ ಹೊಕ್ಕಣವ ಮತ್ ನನ್ನ ಕೈಯಾಗ.
ಹೋಲ್ ಬಿಡಿ. ಸಂದಕ್ ಸಂದ ಅನ್ಬೇಕ, ದೊಡ್ಡದಕ್ ದೊಂದ ದೊಡ್ಡದ ಅನ್ಬೇಕ. ಮನಸ್ಸು ಮನಸ್ಸು ಏನ್ ನೋಡಿಲ್ಲ ಅವಂದ.
ಹ್ಮ್ ನೀ ಯಾವಾಗ ನೋಡಿ? ಹ್ಮ್
ಅವನು ಬರ್ತಾನೆ ನಿನ್ ಕೂಡ ಮೀನ ಹಿಡಕ್ಕೆ, ಇಬ್ರು ಮೂರು ಮಂದಿ ಹೋಗೋಣ ನಡ್ರಿ.
ಬೇಡ, ಅವ ಬಂದ್ರ ನಾ ಬರುದಿಲ್ಲ, ಸುದ್ದ ಹೇಳ್ತಾನ ನಾ.
ಏ ಅವನ ಪಾಡಿಗೆ ಇರ್ತಾನ, ನಮ್ಮ ಪಾಡಿಗೆ ನಾವು ಹೋಗೋಣ.
ಯಾವ ಸುಡುಗಾಡದಾಗ ಇರ್ಲಿ, ಆ ಸುಳಿ ಮಗ ಬಂದ್ರ ನಾ ಬರಲ್ಲ.
ಏನ್ ಮಾಡವಪ್ಪ ಈಗ ಅವ ಹಿಂಗನಕತ್ತಾನ?
ಆ ಅರಿಷ್ಟ ಹಡಿಸಿ ಮಗ ಬಂದಂದ್ರ ನಾ ಬರ್ ನೋಡಪ್ಪ.
ಅವ ಬಂದ್ರ ನಾ ಬರುದಿಲ್ಲ, ಆ ಬೋಸಡಿಕೆ ಕಳ್ಸವ್ ನಾನು.
ಲೇ ಹೆಂಗಾರ ಮೂರು ಮಂದಿ ಹೋಗೋಣ ನಡಿ, ಗೆಳೆಯರಲ್ಲ ಮೂರು ಮಂದಿ.
ನನಗೆ ಆಗುದಿಲ್ಲ ಅಂದ್ರೆ ಆಗುಲ್ಲ, ಆಗುದಿಲ್ಲ, ನನಗೂ ಆಗುದಿಲ್ಲ.
ಆಗುಲ್ಪ ನಂಗ. ಆ ಗಿಡ್ಡ ಅಡಿಸಿಕ ಅರಿಷ್ಟ ಇದಾನ್ಲಿ, ಎಲ್ಲಿ ಕರ್ಕೊಂಡು ಹೋದ ಅರಿಷ್ಟ ಹತ್ತೈತ ಅವಂಗ.
ಅವ ಭಾಳ ಸುಬಾದ, ಕರ್ಕೊಂಡು ಹೋಗ ಸುಳೆ ಮಗನ್ ಭಾಳ ಸುಬಾದ ನಾವು.
ಏ ಅಲ್ಲಿ ಗಾನಾಪನ ಎಲ್ಲ ಅವನು ಅದಾವ ಲೇ ದೋಸ್ತ,
ಏನಾರ ಇಲ್ಲ ಒಂದ್ ನೂರು ರೂಪಾಯಿ ಕೊಡೋಂಗ ಕರ್ಕೊಂಡು ಹೋಗೋಣ ತಗ.
ನಂದು ಗಾನ ತಗೊಂಡ್ ಹೋಗ. ಹೋಗಲೇ, ಎದಕ್ ತಲ್ಲಿತೀನ?
ಅವಂದಂತರಿ ಮತ್ ಲೇ ಅವ ಅರಿಷ್ಟ ಹಾಕಿದ ಅಂತ ತಿಳ್ಕೊ, ಒಂದು ಮೀನ ಹತ್ತೋದಿಲ್ಲ ನಮಗ.
ಏ ಬ್ಯಾಡ, ಅವ ಬ್ಯಾಡ ನೋಡು, ನಾ ಬರ್ಬೇಕ ಅವ ಬರ್ಬೇಕ ವಿಚಾರ ಮಾಡಿ ಇದ್ರಾಗ.
ಏ ಮೂರು ಮಂದಿ ಹೋಗ್ಬಿಡು ನಡ್ರಿ ಬರ್ರಿ.
ಏ ಬ್ಯಾಡ,
ಆಗುಲ್ಪ ನಂಗ್ ಕೈಲೆ ಅಂತ ಆಗುಲ್ಲ.
ಏ ಹೋಗ ಹೋಗ, ನೀ ಏನ್ ದೊಡ್ಡ ನೀ ಏನ್ ದೊಡ್ಡ
ನಡಲ
ಏ ಹೋಲ್ ಅಲ್ಲ
ಹೋಗು ಹೋಗ
ಹೋಗಲೇ,
ದೋಸ್ತ, ಹೋಲ್ ಗಾನಾರ ಕೊಡ್ತೀನಿ.
ಕೊಡು, ಇಸ್ಕೋ ಇಸ್ಕೋ.
ಆಗುಲ್ಪ ನಂಗ್ ಕೈಲೆ.
ಅಲ್ಲ ನೀನು ಬೇಕಾದ್ರೆ ಎರಡು ಫೋಟೋ ಹೊಡಿತೀನಿ, ಆಮೇಲೆ ಆಮೇಲೆ ಐಫೋನ್ದಾಗ ಎರಡು ಫೋಟೋ ಹೊಡಿತೀನಿ, ನಿನ್ಗೆ ಆಮೇಲೆ ಬಿಡ್ತೇನೆ ನಾವು.
ಹಾ
ಬಿಡ್ತಿ ಅಂದ್ರೆ ಅಷ್ಟ ಕೊಡ್ತೀನ.
ಕರೆವಲ್ಲಿ ಎರಡು ಫೋಟೋ ಚಲೋ ಹೊಡಿತೀನಿ, ಬ್ಲರ್ ಮಾಡಿ ಮಸ್ತ್ ಹೊಡಿತೀನಿ.
ಈ ಒಂದ ತಗೋಬೇಡ, ಮೊಬೈಲ್ ಹೋಗ್ತೈತಿ ನೋಡ ಹಳ ಹಿಡ್ದ.
ಮನಸ್ಸಿದ್ರ ನೋಡಂತ ಮನಸ್ಸಿದ್ರ.
ಆಯ್ತು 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 ದೋಸ್ತ, ನಿಮ್ಮ ಮನೆಗೆ ತೊಗೊಂಡ್ ಕೊಡ್ತೇವೆ ತೋ ದೋಸ್ತ.
ಹ್ಮ್
ನಿನ್ನ ಸಂಬಂಧ ಅವನು ಬಂದಿದ್ದೇನಕ್ಕಿತ್ಲೆ,
ಏನಾನ ಹಚ್ಚಬೇಡ ಅವಂಗ.
ಏ ಬ್ಯಾಡ ಬಾ ಸುಳಕ್ಕೆ.
ಅರಿಷ್ಟ ಅರಿಷ್ಟ ಅಡಿಸಿ ಕರ್ಕೊಂಡು ಹೋಗ.
ಅವ ಬಂದಿರು ಚಲೋ ಚಲೋ ಮೀನು ಹಿಡ್ದು ಕೊಡ್ತಿದ್ದ, ಅವಂಗೆಲ್ಲ ಗೊತ್ತಾಕಿತ್ತ.
ಏ ದೋಸ್ತ, ನನ್ ಕಡೆನು ಕಲೀತ್ ಬಾ.
ಹಾಂ ಕಲಿ ಐತೆ ಎದ್ರ ಕಲಿ ಏನ ಮೀನಾನ?
ಹಾ ಹಿಡಿದ ಮೀನಾನ. ಹ್ಮ್ ತಿಮಿಂಗ್ಲ ತಿಮಿಂಗ್ಲ ಹಿಡಿ ನೋಡು ಅವನ.
ನಾ ಎಲ್ಲೋ ಏನೋ ಬೇರೆ ಮಾಡಿದ್ನಳಪ್ಪ.
ನೀ ಬ್ಯಾರೆನ ಮಾಡ್ತಿ ಬಿಡು ನೀ.
ಇವತ್ತ ದೊಡ್ಡ ದೊಡ್ಡ ಮೀನ ಹಿಡ್ಯಾನ.
ಇವ ಮೊನ್ನೆ ಅಲ್ಲ, ಮೊನ್ನೆ ಮೂರು ಕೆ ಜಿ ಹಿಡ್ಕೊಂಡು ಹೋಗ್ಯಾರ ಇಲ್ಲಿ ಮೀನ, ಮೂರು ಕೆ ಜಿ.
ಹಾಂ, ಇದ್ರಾಗ ಹೋಗು, ನಾವು ಒಂದು ಐದು ಕೆ ಜಿ ಹಿಡ್ಕೊಂಡು ಹೋಗೋಣ ಇವತ್ತು.
ಹ್ಞೂ
ಅದೇ ಅವನು ಇಲ್ಲಿ ಅಯ್ಯೋ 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 ಅವ್ವ ಕೊಂದಿಲೆ ಉಸುಳೆ ಮಗಣ ನನ್ನ.
ಹುಷಾರು. ಅದಕ್ಕೆ ಅದು ಅದಕ್ಕೆ ಹೇಳಿದ್ ನಿನಗೆ, ಈ ಕಡೆ ಆಶ್ ಬಾಲಿ, ಈ ಕಡೆ ದಾರಿ,
ಇವ ಮದುವೆ ಆಗಿಲ್ಲ ಇನ್ನ, ಲವರ್ನು ಇಲ್ಲ ನಂಗಿನ್ನ.
ಈ ಕಡೆ ಆಶ್ ಬಾ.
ಹ್ಞೂ
ಹುಷಾರ್ದು, ಕಾಲಾಗ ಹೆತ್ತಿರ್ತಾರ.
ಹ್ಞೂ ಯೋ ಏ ಇದಕ್ಕೆ ಚಲೋ ಹಿಟ್ಟು ಹಚ್ಚನೆ, ಚಂದ ನೀಟಾಗಿ ಹೋಗಿ ನೀಟಾಗಿ ಹೇಳಿ ಮಸ್ತ್ ಬರ್ತದೆ.
ಅಚ್ಚಿಯ ದೋಸ್ತ.
ಹ್ಞೂ ಏ ನಿತ್ಯಾನಂದ ಸ್ವಾಮಿ ಅಂತ ಒಗದ್ ಬಿಡ ಅವನು.
ಹ್ಞೂ ಹ್ಞೂ ಕರೇವ ಕರೇವ ಕರೇ ಕರೇ ಇಲ್ಲೇ ಬಿತ್ತಲಿ
ಉಗಿ ಕರೆದ ಸಿಕ್ಕತ್ತು ನಿಂಗೆ ಉಗಿ. ಏ ಮುಂದೆ ಕುಗಿಬೇಕಲ್ಲೇ ಅಪ್ಪ ಜಗ್ಗ.
ಅಲ್ಲಿ.
ಅಯ್ಯೋ ಎಷ್ಟು ಹಗರ್ಕ ಜ. ಹಾ ಚಂದಿ ತಡಿ ತಡಿ.
ಹಾಂ
ಏ ಜಗ್ಗ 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 ಏ
ಕುಕ್ಕ ಸಿಕ್ತ ಸಿಕ್ತ. ಅವ್ವ ದೊಡ್ಡ ಮೇಲೆ ಸಿಕ್ಕಟ್ಲಿ.
ಕೊಡ ಕೊಡ ಕೊಡ.
ಏ ಎತ್ತ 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 ಎತ್ತ. ಅವ್ವ ಏ ಹಾ ಅದ್ರ ಹಾಕ
ಯಾಕ ಆಕೆ ನೀವು ಚಲೋ ಮೀನ ಸಿಕ್ತ ಅವನ.
ನೋಡಿಲೆ.
ಹ್ಞೂ ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಇನ್ನು ಇನ್ನು ಚಲೋ ಚಲೋ ಹೇಳಿ ಸುಮ್ಮನೆ ನೀನು. ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗೆ ಗೊತ್ತವ. ಏ ಚಲೋ ಏ ಕುಕ್ಕದೆ ಕುಕ್ಕದೆ ಎಲ್ಲೈತ್ಲೆ?
ಜಗ್ಗ ಜಗ್ಗ ತಗೋ ತಗೋ.
ಇಲ್ಲ ಅಲ್ಲಿ.
ಅಯ್ಯ ಅವಾಗ ಜಗ್ಬೇಕಲೇ ತಗೊಂಡಾಗ
ತಡಿ ತಡಿ ತಡಿ
ಹಾಕ್ಬೇಕು ನೀ.
ತಡಿ.
ಮ್ಯಾಗ ಮಾಡಿದ್ರೆ ಕೆಲಸ ಆಗಂಗಿಲ್ಲ, ಒಳಗೆ ಹೋಗ್ಬೇಕದ.
ಏ ಸಿಕ್ತಲೇ, ಅಯ್ಯೋ ಏ ಸಿಕ್ತಲೇ.
ಸಿಕ್ತ ಅಯ್ಯೋ ಏ ಸಣ್ಣದೈತ್ಲೇ ಅದ.
ಏ ಸಣ್ಣ ಸಿಕ್ಕತ್ಲೇ ಇದೆಲ್ಲ ನಿನ್ನ ಪಕಡಿಗೆ ಹತ್ತಂಗಲ್ಲಿ ಅದು ನಿನಗೆ.
ತಮ್ಮ ತಮ್ಮ ಸಾಕು ತಮ್ಮನ. ಹಾಂ ಇದ್ರಾಗ ಹಾಕಿದ್ರೆ
ಇದ್ರೊಳಗೆ ನಿಂಗರ್ಧ ನಂಗರ್ಧ
ಆ ಅದು ಏಟೈತಂದು ನಿಂಗಾದ್ರ ನಂಗರ್ದಲ್ಲಿ ಅದ್ರಾಗ.
ಅರ್ಧ ಅರ್ಧ ಮಾಡೋದಪ್ಪ, ಮತ್ತೆ ಮಾಡೋದು ಸಮಪಾಲು.
ಏ ಹಾಂ ಉಚ್ಚಡಿಸಿಕೆ ಹಿಡಿ ದೊಡ್ಡದು ಹಿಡಿ ಈ ಸಲ ದೊಡ್ಡ. ಏ ಹಾಂ ಹಚ್ತಾನ
ಹಿಟ್ಟು ಹಚ್ಚಲಿ ಮೀನ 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 ಬಡ್ಕೊಂತ ಹಿಟ್ಟು ಹಚ್ಚೋಟ
ಹಚ್ಕೊಂಡ್ ತಡೀಲಿ ಹೊಡಿಬಿಡ. ಹಾಂ ತೋ ಹಚ್ಚ ನೋಡ ಹಿಡ್ಕೋ
ಹಚ್ಚಲಿ ಮೀನು ಹೊಕ್ಕು ಮತ್ತೆ ಮಧ್ಯಾಹ್ನ ಕೆಲ್ಸಕ್ಕೆ ಹೋಕ್ಕವು. ದೊಡ್ಡ ಸಿಕ್.
ಮಾತ.
ಅಯ್ಯೋ ಅಯ್ಯೋ ಶಟ್ಲಿ ಅವ್ನು ಅವನು
ಕೈಗೆ ಬಂದಿದ್ದು ನಿನ್ ಬಾಯಿಗೆ ಬರ್ಲಿಲ್ಲ ನೋಡು ಅದ್ರ ಅವನದ.
ಶಟ್ ಹೂ ಅವನು ಹಡ್ಡ ಇದನ್ನ
ಜಗ್ಗ ಹೋಗಿ ಹೋಗಿ ಇನ್ನೂ ಮುಗಿಪ ಶಾನೇದಿ ದೊಡ್ಡದ ಸಿಕ್ಕಿತ್ತು ಮನ್ ಮಾಡಿದ್ದೆ ಅದನ್ನು.
ತಡಿ ನೋಡಂತ ನೋಡಂತ ಸುಮ್ಮನೆ ಸುಮ್ಮನೆ. ಅಯ್ಯೋ ಅಯ್ಯೋ ಅಯ್ಯೋ
ಮಸ್ತ್ ಸಿಕ್ಕೈತ್ ನೋಡ್ಲಿ ನಿನಗೆ, ಇದು ಮಸ್ತ್ ಸಿಕ್ಕೈತಿ. ನೀನ್ ಇದ ನೀನು ತಂಬ.
ಇದು ನೀ ತಿನ್ಬೇಕು ನೋಡಿ ಇದನ್ನ.
ಹಾಂ ನೀನ ತಿನ್ಪ, ನಾವು ಅಲ್ಲೇ ಎಷ್ಟೊತ್ತು ತಡಿ
ಹಿಟ್ಟು ಹಚ್ಚ ಅದಕ್ಕೆ.
ತಂದ್ರು.
ಏ ಏ ಏ ಏ ಬಿದ್ದಿಲೇ ನೀ ಬಿದ್ದಿ ಬಿದ್ದಿಲೇಪ್ಪ ಹೋಗೋ.
ಏ ಏ ಹಿಂಗಾರಿ ಬಿಡ್ಲಿ, ನಾನು ನೀನು ಜೋಡಿ. ಇಲ್ಲ ಇಲ್ಲ ಇಲ್ಲ, ಅಯ್ಯೋ ದೊಡ್ಡ ಸಿಗತ್ತೆ, ಸ್ವಲ್ಪ ದೊಡ್ಡದೈತ್ಲಿ ಅದು.
ಹಾ ತುಂಬ ತುಂಬ ಇಲ್ಲಿ ಹಾಕೊಂಡು ತುಂಬ ಅದ್ರ ತೆಗಿನ.
ಹಾ ಹಾಗಾಗಿ ತೆಗಿ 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 ತೆಗಿ, ನೀರು ಹಾಕ ಆರಾಮಕ್.
ಹಾಂ
ಇವತ್ತು ಮಾತ್ರ ಮೀನಾ ಮಕ್ಕಳೇರಿ ತಿನ್ನೋದು ನೋಡಪ್ಪ.
ತಿನ್ನುನ. ಹೌದು
ಹುಷಾರಿ, ಕಡ್ದಿತ್ತ ಕೈ ಹುಷಾರಿ ನೀನು, ಕಡಿದಿತ್ತದ ಲೇ.
ವಾ ಹೆದ್ರಿಕೆ ಬರಕತ್ತೈತಿ.
ಆಪರೇಷನ್ ಮಾಡ್ತೀನಿ ಅಂತ ಅವ ತೆಗಿಲೆ. ಎದಕ್ಕೆ ಬರ್ತಿರ್ಲಿಲ್ಲ ನಮ್ ಕೂಡ ಮೀನಾ ಆಡಕ ಮಕ್ಕಳ.
ಏ
ಅದ್ರ ಇದ್ರ ಪಿನ್ ತೆಗೆದು ಹಾಕಾಕ ಬರವಲ್ಲ ಅದ್ರ ಮೀನಾನ.
ಏ ಇಲ್ಲ ಹಿಂಗೆ ತೊಗೊಂಡು ಹಾಕ್ ಏ ತಗೋರೋ ಪಚ್ಚಿ ನೀ ಪಪ್ಪಿ ಕೊಡ್ಲ್ಯಾ?
ಏ ನಿನಗೆ ಎರಡು ಮೀನು ಕಡಿಮೆ ನೋಡಿ, ನನಗೆ ಎರಡು ಮೀನು ಜಾಸ್ತಿ ಇಲ್ಲ ನನಗೆ. ದೋಸ್ತ ಇದಕ್ಕೊಂದು ಪಪ್ಪಿ ಕೊಡು, ಇದಕ್ಕೆ ಚಲೋ ಮೀನು ಸಿಗ್ಲಿ.
ಹಾಂ ಹಾಂ ಹೋಗಿ ಅವನ ಓ ಏನು ಬಂತ ಬಂತ ಆ ತಂಬ ಹೋಗಿತ್ ಮತ್ತದ ದೊಡ್ಡದೈತೆ ತಂಬ ಅದ ಹಾಕ್ತಾನ ತಂಬ ಇಲ್ಲಿ.
ವಾ ದೊಡ್ಡದೈತ್ಲಿ ಅದು. ಹಾಕ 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 ಹಾಕ.
ಮೀನ ಮಸ್ತ್ ಸಿಕ್ಕವ ಇವತ್ತು ಪಾರ್ಟಿ ಪಾರ್ಟಿ ಉಣ ಉಣ. ಹಾ ಏ ಅಂತೆ ಅವೇನು ಹೋಗ್ಯಾನಲ್ಲವ ನಿಂಗೆ ಆ ಮಗ್ಗಿ ಉಣ್ ತೋರಿಸಿ ಬಗ್ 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 ಉರಿಬಿಕೊಂಡು ಅವಂದ ಅವನು ನನಗೆ ಅರಿಷ್ಟ ನನ್ನ ಮಗ ಅವ.
ದೋಸ್ತ. ಹಾ ಉರ್ಸ್ಬೇಕ್ಲೆ ನಿನಗ ಹರೀಶ್ ನಾವ. ನೀ ಎಷ್ಟು ಲೆಕ್ಕ ಏನೋ ತೋರ್ಸು ನಂಗೆ ಆಪ್ ಸೊಳ್ ಮಗ್ಗ ಅವಂಗ.
ಹಾಂ ನಮ್ಮ ಲಕ್ಕಿ ಇದ್ದಾನಿಲ್ಲಪ್ಪನ.
ಲೈಕ್ ಮಕ್ಕಳಿರ್ಲಿಕ್ಕಿಲ್ಲ ನೀನು ಅಲ್ಲೇ ಒಂದ್ ಮೀನ ಕೊಡೋದು ಬೇಡ ನೋಡವಂಗ.
ಹಾಂ ಬ್ಯಾ ಅಯ್ಯೋ ಹಿಂಗೆ ತೋರ್ಸೋದು ಬೇಡ ಅವ್ನ ಮಗಕ್ಕ.
ಹಾ ಅಲ್ಲ ನೀ ಅಲ್ಲ ನಿಮ್ಮ ಮನ್ಯಾಗ ಮಾಡೋಣ ಹೋದ ನೀನು?
ಹಾಂ ನಮ್ಮ ಮನ್ಯಾಗ? ಏ ನಮ್ಮ ಮನ್ಯಾಗ ಏನಿಲ್ಲ,
ಹ್ಞೂ ಲೇ ನಿಮ್ಮ ಮನೆ. ಏ ನಮ್ಮ ಮನ್ಯಾಗ ಕಿಲ್ಯಾಕ ಹೋಗ್ಯಾರ್ಲೆಪ್ಪ. ಬೇಕಾದ್ರೆ ಎಣ್ಣೆ ಯಾರ್ದ ಮನ್ಯಾಗ ಸುಳು ಅಂತ ನಿಮ್ಮ ಮನ್ಯಾಗ ಕರೀನ ಅದನ್ನ.
ನಮ್ಮ ಮನ್ಯಾಗ ಏನಿಲ್ಲ ಇಲ್ಲ ಖಾರ ಪಾರ ಮತ್ತು ಅದನ್ನ ಹಾಕಕ್ಕೆ ಏನು ಮಾಡ್ತಿದ್ವಿ?
ಹಂಗೆ ಮಾವಳೆ ನಿಮ್ಮ ಮನ್ಯಾಗ ಇದ್ರದು ಎಲ್ಲ ಇರ್ತಾರ. ಅಕ್ಕಾರಿಗೆ ಹೇಳ್ತಂತ ನಾನು.
ಏ ನಮ್ಮ ಮನ್ಯಾಗ ಚಿಕನ್ ಮಾಡಂಗಿಲ್ಲ.
ಚಿಕನ್ ಅಲ್ತಲ್ಲಿ ಮೀನಿದೆ ಏನು ತಂಗಿ ತಂಗಿ ಮನ್ಯಾಗ ಹೇಳ್ತಂತ ನಾ ಎಲ್ಲ.
ಏನಂದಿ? ತಂಗಿ ಐತಿಯಾ?
ಹ್ಞೂ
ಆಯ್ತು ಮಾಡಿಸ್ಕೊಂಡು ತಿನ್ನು, ತಂಗಿ ಮಾಡಿಕೊಟ್ಟಾಗ ನೀ ತಿನ್ನು, ನನಗೇನಾಗೋದೈತಿ.
ಹೆಂಗಂದಿ ಹೊಟ್ರಿ ನೀ ಹ್ಞೂ ಅನ್ನ ಸಾಕು, ನಾ ಹೇಳ್ತೀನಿ.
ಹ್ಞೂ ಆಯ್ತು ನೀನು
ನಿಮ್ಮ ಮನ್ಯಾಗ ಮಾಡ್ಸುನ್ ಇದನ್ನ. ಬೇಕಾದ್ರೆ ನಿಮ್ಮ ಮನ್ಯಾಗ ಬೇಕಾದ್ರೆ ನಿಮ್ಮ ಮನ್ಯಾಗ ಎಲ್ಲಾರು ಒಂದೊಂದು ಪೀಸ್ ತೊಗೊಂಡ್ಲಿ ನಾನು ಹೇಳ್ತೈತಿ.
ತೋಲ್ಯಾ? ಹಾಂ ಹಂಗಂದ್ರೆ ನಡೀತಿತ್ತು.
ಇನ್ನು ಉಳ್ಕಿದ್ ಪರ್ಸಲ್ ಹಾಳೆ ಕಟ್ಕೊಂಡು ಹೋಗ ನಮ್ಮ ಮನೆಗೆ ನಾನು.
ಹಾಂ ಹಾಂ ಕಟ್ಕೊಂಡು ಹೋಗೊಂಬರ್ರಿ ನೀ ತಿಂದು.
ಸುಮ್ ನೀ ಭಾಳ ಲಕ್ಕಿದಿಲ್ಲ ನೀನು.
ಹಾಂ ನಾನು ಲಕ್ಮ್ಯಾನ್ ಲಕ್ಮ್ಯಾನ್
ಓ ದೊಡ್ಡದೈತ್ಲೇ ದೋಸ್ತ.
ನೋಡ್ದೈತ್ಲೇದ?
ಇದನ್ನ ನಾ ತಿನ್ನವ ಇದನ್ನ
ಹಾಂ ಏನ ನನಗೆ ಬೇಕವ್ವ ನನಗೂ ನಾನು ಹೋಗ್ದೇನಿಲ್ಲ.
ದೋಸ್ತ ನನಗಲೇ ದೋಸ್ತಲೇ ನಾ ಹಿಡ್ದಾನ ಇಲ್ಲೇ. ನೀವು ದೋಸ್ತ ನನಗಿರ್ಲಿ ದೋಸ್ತ, ಮಸ್ತ್ ಐತ್ಲಿ ಅದು.
ಏ ನನಗೂ ಬೇಕಪ್ಪ. ಏ ಏ ಈಗ ತಿಂತೀನ?
ಏ ಇಲ್ಲ ಇಲ್ಲ ಕುದ್ ಹೋಗಿಗಿತ್ಲೆ ಅದ್ರ ಹಾಕ ಅದ್ರಾಗ ಹುಚ್ಚಾಕ.
ಹಾಂ ಉಪ್ಪು ಖಾರ ಹಾಕೋದು ನಾವು ಅದ್ರಾಗ ಹಾಕೋಣ.
ನಿನ್ನೊಳಗೆ ಕರ್ಕೊಂಬಂದ್ಲಿ ಮೀನಾ ಹಿಡಿಯವಲ್ಲ ಹುಚ್ಚಾವಲ್ಲ ಅದ್ರಾಗ ನಾನು ಹಿಡಿಬೇಕ್ಲೆ ಬರೇ.
ಹಿಡಿತೇನೆ ನೋಡ, ಹಾಕ್ತೇನೆ ನೋಡ, ಹಾಕ್ಲ್ಯಾ?
ಹಾಕಲಿ ಸಾಕು ಸತ್ಗಿತ್ತದ
ನಮ್ಮನ್ನ
ತೋರಿ
ಏ ತಗೋ, ಬೈಬಲ್ ಹಾಕ್ತೇನೆ ಅದಕ್ಕೆ.
ಬ್ಯಾಡ ಸಾಯ್ತವ ಬಾ.
ಆಯ್ತು ನೋಡಿ.
ಪ್ರಾಣಿ ಹಿಂಸೆ ಮಾ ಪಾಪ ಹುಡ್ಕೊಂಬಾ ಮಗನ.
ಏ ಇವ್ನು ನಾನು ಹಿಡ್ಕೊಬೇಕನ?
ಮೀನಾ ಹಿಡಿಲಿಲ್ಲ ನಾನು ಹಿಡಿಯಾಕ ಟ್ರೈ ಮಾಡಿನಿಲ್ಲ.
ನಡಿಪ,
ಬರೀ ತಿನ್ನ ಕಟ್ಟ ಬರ್ತಿರ್ಲಿ ನಾಯಿಗತ್ತೆ ನೀವು.
ನೀನು ಮೋಸ ನೋಡ್ತಿ ನೋಡು.
ದೋಸ್ತ ಜಗ್ ಮೀನ
ಹಾಂ ಪಾರ್ಟಿ ಗಿತ್ತ.
ಹತ್ರ ಪೀಸ್ ಬೇರೆ ಸಿರ್ವಾ ಬೇರೆ.
ಹಾಂ.